ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ, ನಾನು Shashank Hindu. ನಾವು ಬಂದಿರುವಂತಹದ್ದು ಚಿಕ್ಕಮಗಳೂರಿನಲ್ಲಿರುವಂತಹ ಮಂಜುಶ್ರೀ ಪಾನಿಪುರಿ ಅನ್ನುವಂತಹ ಒಂದು ಚಾಟ್ ಸೆಂಟರ್ಗೆ. ದಲ್ಲಿರುವಂತಹ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೂಡ ಡಾಕ್ಟರ್ ಪಾನಿಪುರಿ ಅಂತಾನೆ ಪರಿಚಿತವಾಗಿರುವಂತಹ ಶಾಪ್ಗೆ.
ಅಂಗಡಿ ಸಾವಿರದ ಒಂಬೈನೂರ ತೊಂಬತ್ತರ ಸ್ಟಾರ್ಟ್ ಆಗಿರೋದು. ನಾವು ಫುಟ್ಪಾತಿಂದ ಈಗ ಗ್ರೌಂಡ್ ಫ್ಲೋರಿಗೆ ಬಂದು ಗ್ರೌಂಡ್ ಫ್ಲೋರಿಂದ ಮಾಡಿ ಮೇಲೆ ಬಂದಿದ್ದೀವಿ. ಪಾನಿಪುರಿ ಮಾಡಲಿಕ್ಕೆ ನನ್ನ ದೇಶದ ವಿಶ್ವ ನಾಯಕನಾಗಿರ್ತಕ್ಕಂಥ ಪ್ರಧಾನಿಯವರೇ ನನಗೆ ಕಾರಣ, ಹಾಗೂ ರವಿ ಅಣ್ಣ ತಮ್ಮಯ್ಯಣ್ಣರ ಸಹಕಾರದಿಂದ ನಾನು ಇವತ್ತು ಇಷ್ಟು ಮುಂದೆ ಬರಲಿಕ್ಕೆ ಕಾರಣ ಆಗಿದೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಪಾನಿಪುರಿ ಇರ್ಬೋದು, ಮಸಾಲೆ ಪುರಿ ಇರ್ಬೋದು, ಟೆಕ್ಕಿ ಪುರಿ ಇರ್ಬೋದು, ಸೇವ್ ಪುರಿ ಇರ್ಬೋದು, ದಹಿ ಪುರಿ ಇರ್ಬೋದು. ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಜಿಮ್ ಟ್ರೈನರ್ ಬೈತಾರೆ ಅಂತೇಳಿ ಕಡಿಮೆ ತಿಂತಾ ಇದ್ದೀನಿ ಅಷ್ಟೇ ಇತ್ತೀಚೆಗೆ. ವಾವ್, ನಿಜವಾಗ್ಲೂ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಡಯಟ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ಕಡಿಮೆ ತಿಂತಾ ಇದ್ದೀನಿ ಅಷ್ಟೇ.
ಟೂ ಇಯರ್ಸ್ ಇಂದ ಬರ್ತಿದ್ದೀನಿ. ದಹಿಪುರಿ ಮತ್ತೆ ಪಾನಿಪುರಿ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಇಲ್ಲಿ ಬೇಲ್ಪುರಿ, ಪಾನಿಪುರಿ, ಟಿಕ್ಕಿಪುರಿ ಎಲ್ಲದೂ ತುಂಬ ಚೆನ್ನಾಗಿರುತ್ತೆ.
ಯಾಕೆ ಒಂದು ಹೆಜ್ಜೆ ಮುಂದೆ ಇರ್ತೇವೆ ಸರ್. ನಾನು ನನ್ನ ಕನ್ನಡ ತಾಯಿನ ಅಲ್ಲೇ ಪಕ್ಕದಲ್ಲೇ ಇಟ್ಟುಕೊಂಡು.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ, ನಾನು Shashank Hindu. ಚೇಂಜ್ ಮೇಕರ್ಸ್ ಬದುಕಿದ ಮೈಲಿಗಲ್ಲು ಅನ್ನುವಂಥ ಒಂದು ಸೆಗ್ಮೆಂಟ್ನ ಅಡಿಯಲ್ಲಿ ಚಿಕ್ಕಮಗಳೂರಿನ ಅನೇಕ ವ್ಯಕ್ತಿಗಳನ್ನ, ಚಿಕ್ಕಮಗಳೂರಿನ ಬದಲಾವಣೆಗೆ ಕಾರಣ ಆಗುವಂತಹ, ಕಾರಣ ಆಗಿರುವಂತಹ ಅನೇಕ ವ್ಯಕ್ತಿಗಳನ್ನ ಈ ಸೆಗ್ಮೆಂಟ್ನ ಮುಖಾಂತರ ನಾವು ಪರಿಚಯ ಮಾಡಿದ್ದೀವಿ. ಇವತ್ತು ಅದೇ ರೀತಿಯಾದಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿರುವಂತಹದ್ದು ಚಿಕ್ಕಮಗಳೂರಿನಲ್ಲಿರುವಂತಹ ಮಂಜುಶ್ರೀ ಪಾನಿಪುರಿ ಅನ್ನುವಂತಹ ಒಂದು ಚಾಟ್ ಸೆಂಟರ್ಗೆ. ಈ ಚಾಟ್ ಸೆಂಟರ್ ಶುರುವಾಗಿ ಮೂವತ್ತೈದು ವರ್ಷಗಳಾಗಿದೆಯಂತೆ. ಇವತ್ತಿಗೆ ಚಿಕ್ಕಮಗಳೂರಿನ ನಗರದಲ್ಲಿರುವಂತಹ ವ್ಯಕ್ತಿಗಳಿಗೆಲ್ಲರಿಗೂ ಕೂಡ ಡಾಕ್ಟರ್ ಪಾನಿಪುರಿ ಅಂತಲೇ ಪರಿಚಿತವಾಗಿರುವಂತಹ, ಚಿರಪರಿಚಿತವಾಗಿರುವಂತಹ ಒಂದು ಶಾಪ್ಗೆ, ಒಂದು ಚಾಟ್ ಸೆಂಟರ್ಗೆ ನಾವಿವತ್ತು ಬಂದಿದ್ದೀವಿ. ಇಲ್ಲಿನ ತಿಂದಂತಹ ಜನ ಏನಂತಾರೆ, ಇಲ್ಲಿನ ಓನರ್ ಏನು ಹೇಳ್ತಾರೆ, ಇಲ್ಲಿನ ರುಚಿ ಹೇಗಿರುತ್ತೆ, ಏನೇನು ಸಿಗುತ್ತೆ ಎಲ್ಲದನ್ನು ನೋಡ್ತಾ ಹೋಗೋಣ ಬನ್ನಿ. ಚಿಕ್ಕಮಗಳೂರಲ್ಲಿ ಭಾರಿ ಪಾನಿಪುರಿ ಅಂಗಡಿಗಳನ್ನು, ಚಾಟ್ ಸೆಂಟರ್ಗಳನ್ನು ನೋಡಿದ್ದೀನಿ. ಅಂದರೆ ಇಷ್ಟು ಕ್ಲೀನಾಗಿರುವಂಥದ್ದು ಒಂದು ನೋಡಿರೋದು ತುಂಬ ಕಡಿಮೆ. ಮತ್ತು ಡಾಕ್ಟರ್ ಪಾನಿಪುರಿ ಅಂತ ಹೆಸರು ಬರೋದಕ್ಕೆ ಕಾರಣ ಏನು ಅಂತ?
ಸರು, ನಮ್ಮದು ಅಂಗಡಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶುರುವಾಗಿರೋದು. ನನಗೆ ಇವತ್ತಿಗೆ ಮೂವತ್ತೈದನೇ ವರ್ಷ ನನ್ನ ಸರ್ವಿಸ್ ಅಂಗಡಿಯಲ್ಲಿ.
ನಿಮ್ಗೆ ಎಷ್ಟು ವರ್ಷ ಇರುತ್ತೆ ಶುರು ಮಾಡಿದ್ದಿದ್ನ?
ನಾವು ಎಸ್ ಎಲ್ ಸಿ ಬರೆದು ಬಂದ್ವಿ, ಮೂರು ಸರಿ ಬರೆದ್ವಿ. ಆದರೂ ನಾನು ಮುಂದಕ್ಕೆ ಒಯ್ಲಿಲ್ಲ. ಮುಂದಕ್ಕೆ ಒಯ್ದಿದ್ರೆ ನಾನು ಇವತ್ತು ಡೆಲ್ಲಿಯಲ್ಲಿರ್ತಿದ್ದೆ. ಆದರೆ ನಾವು ಚಿಕ್ಕಮಗಳೂರು ಜನತೆಗೆ ಈ ಥರದ್ದೊಂದು ಪಾನಿಪುರಿ ತಿನ್ನಿಸ್ಬೇಕಂತ ಯೋಗ ಇತ್ತ ಏನೋ, ಹಾಗಾಗಿ ನಮ್ಮನ್ನು ಇಲ್ಲಿ ಹಿಡ್ದಾಕ್ಕೊಂಡು ಎಸ್ ಎಲ್ ಸಿಗೆ ಹಿಡ್ದಾಕ್ಕೊಂಡು ನಾವಿವತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಚಿಕ್ಕಮಗಳೂರಿಗೆ ಬಂದು ಫಸ್ಟ್ ಉದ್ಯಮಿ ಶುರು ಮಾಡಿದ್ದೆ ಪಾನಿಪುರಿನ.
ಅದರಿಂದ ನನ್ನ ಇವತ್ತು ಮಾಡಿ ಮೇಲೆ ತಂದು ನಿಲ್ಲಿಸಿದೆ ಸರ್. ನಮ್ಮಲ್ಲಿ ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ, ಆಲೂಪುರಿ, ಸೇವ್ ಪುರಿ, ದಹಿ ಪುರಿ, ದಹಿ ಮಸಾಲ, ಟಿಕ್ಕಿ ಪುರಿ, ನಿಪ್ಪಟ್ಟು ಮಸಾಲೆ, ಗೋಬಿ ಮಂಚೂರಿ ಸಿಗುತ್ತೆ ಸರ್. ಇನ್ನೂ ಕೆಲವು ಇದ್ದಾವೆ, ಹೆಸರು ಕಾಳು ಇದೆ, ನಿಪ್ಪಟ್ಟಿದೆ, ಮತ್ತು ಬಾಳೆ ದಿಂಡಿ ಇದೆ. ಅವು ಕೆಲವು ಅನಿವಾರ್ಯ ಇದ್ದಾಗ ಮಾಡ್ತೀವಿ, ಕೆಲವು ಜನರು ಕೇಳಿದಾಗ, ಇಲ್ದಾಗ ಇಷ್ಟು ಐಟಮ್ಸು ಮಾಡ್ತೀವಿ.
ಸೊ ಪಾನಿಪುರಿ ಸೆಂಟರ್ಗೆ ಮಂಜುಶ್ರೀ ಅಂತ ಹೆಸರಿಟ್ಟಿದ್ರಿ, ಅದು ಯಾಕೆ ಈಗ ಬರ್ತಾ ಬರ್ತಾ ಡಾಕ್ಟರ್ ಪಾನಿಪುರಿ ಅಂತ ಆಯ್ತು ಅಂತ?
ಸರ್, ನಾನು ಒಂದು ಸರಿ ಧರ್ಮಸ್ಥಳ ಹೋಗಿದ್ದೆ ಸರ್. ಧರ್ಮಸ್ಥಳ ಹೋದಾಗ ಮಂಜುಶ್ರೀ ಅನ್ನೋ ಬುಕ್ ಅಂಗಡಿಯಲ್ಲಿ ಮಂಜುಶ್ರೀ ಅನ್ನೋ ಒಂದು ಹೆಸರು ನೋಡಿಬಿಟ್ಟು ನನ್ನ ಮನಸ್ಸಿಗೆ ಅದು ಆಳದಲ್ಲಿ ಹೊಕ್ಬಿಡ್ತಾ, ಹೆಸರು ನನ್ನ ಮನಸ್ಸಲ್ಲಿ ಆಳದಲ್ಲಿ ಹೊಕ್ಬಿಡ್ತು.
ಮಂಜುಶ್ರೀ ಅಂತ ಹೆಸರು ಬರೋಕ್ಕೆ ಧರ್ಮಸ್ಥಳ ಕಾರಣ.
ಧರ್ಮಸ್ಥಳನೇ ಕಾರಣ ಸರ್. ಧರ್ಮಸ್ಥಳದಲ್ಲಿ ಅಲ್ಲಿ ನೋಡಿಬಿಟ್ಟು ಊಟ ತಿಂಡಿ ಮಾಡ್ತಕ್ಕಂಥ ಸಿಸ್ಟಮು ಅಲ್ಲಿದೊಂದು ಎಲ್ಲ ನಾನು ನೋಡಿ, ವ್ಯವಸ್ಥೆ ನೋಡಿ, ನಾವು ಯಾಕೆ ಈ ರೀತಿ ಒಂದು ಸಮಾಜ ಸೇವೆಯಲ್ಲಿ ತೊಡಕೇಬಾರ್ದು, ನಮ್ಮ ಬಿಸ್ನೆಸ್ಸಲ್ಲೇ ನಾವು ಯಾಕೆ ಈ ಥರ ಸಮಾಜ ಸೇವೆ ಮಾಡಬಾರ್ದು ಅನ್ನೋದು ನನ್ನ ತಲೆಗೆ ಬಂದಾಗ ಅಲ್ಲಿಂದ ಬಂದವನೇ ನನ್ನ ಅಂಗಡಿಗೆ ಪಟ್ನೆ ಮಂಜುಶ್ರೀ ಅಂತ ಹೆಸರಿಟ್ಟೆ ಸರ್. ಮಂಜುಶ್ರೀ ಅಂತ ಹೆಸರು ಇಡ್ತಿದ್ದಂಗೆ ಜನಗಳು ತುಂಬ ಚೆನ್ನಾಗಿದೆ ಹೆಸರು ಅಂತ ಹೇಳಿ ಹೇಳಿದರು. ನಿಮ್ಮ ಹೆಸರ ನಿಮ್ಮ ಮನೆಯವ್ರ ಹೆಸರ ಅಂದರು. ನಮ್ಮ ಮನೆಯದು ನಂದು ಅಲ್ಲ, ನಮ್ಮ ಮನೆಯವ್ರದ್ದು ಅಲ್ಲ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೆಸರು ಸರ್ ಅದು ಅಂತ ಹೇಳಿ ಹೇಳಿದ್ವಿ.
ಡಾಕ್ಟರ್ ಪಾನಿಪುರಿ ಅಂತ ಬಂದಿದ್ದು ಹೆಂಗೆ ಅಂತ,
ಡಾಕ್ಟರ್ ಪಾನಿಪುರಿ ಅಂದರೆ ಸರ್, ಮಂಜುಶ್ರೀ ಅಂತ ಹೆಸರಿಟ್ಟ ಮೇಲೆ ಮಂಜುಶ್ರೀ ಡಿಲಕ್ಸ್ ಅಂತ ಮಾಡಿದ್ವಿ. ಡಿಲಕ್ಸ್ ಅಂತ ಯಾಕೆ ಬಂತು ಅಂತಂದರೆ, ನಾವಿಲ್ಲಿ ಕೊಡ್ತಕ್ಕಂಥ ಲೋಟ, ಪ್ಲೇಟು, ಸ್ಪೂನು, ನಮ್ಮ ಸಿಸ್ಟಮ್ ನೋಡಿಬಿಟ್ಟು ಇದು ಡಿಲಕ್ಸ್ ಇದ್ದಂಗೆ ಇದೆಯಲ್ಲ ಅಂಗಡಿ, ಡಿಲಕ್ಸ್ ಥರ ಇದೆ ಅಂದಾಗ ಮಂಜುಶ್ರೀ ಡಿಲಕ್ಸ್ ಅಂತೇಳಿ ಎಲ್ಲರೂ ಕರೆಯಕ್ಕೆ ಆವಾಗಿಂದ ಮಂಜುಶ್ರೀ ಡಿಲಕ್ಸ್ ಆಯಿತು. ಮಂಜುಶ್ರೀ ಡಿಲಕ್ಸ್ ಎಲ್ಲಿವರೆಗೂ ಓಡ್ತಂದ್ರೆ ಅದು ಇಪ್ಪತ್ತು ವರ್ಷದವರೆಗೂ ಮಂಜುಶ್ರೀ ಡಿಲಕ್ಸ್ ಓಡ್ತು. ಆಮೇಲೆ ಜನಗಳು ನಾವು ಏನು ಮಾಡಿದ್ವಿ, ಫುಟ್ಪಾತ್ ಬಿಟ್ಟು ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಗ್ರೌಂಡ್ ಫ್ಲೋರಿಂದ ಮಾಡಿ ಮೇಲೆ ಬಂದ್ವಿ. ಮಾಡಿ ಮೇಲೆ ನಮ್ಮ ಪ್ರಧಾನಿಯವರು ಸ್ವನಿಧಿ ಯೋಜನೆಯಿಂದ ನಮಗೆ ಹೆಲ್ಪ್ ಮಾಡಿದರು. ಧರ್ಮಸ್ಥಳ ಸಂಘದಿಂದ ಹೆಲ್ಪ್ ಆಯಿತು.
ಹೇಗೆ ಹೇಗೆ ಹೆಲ್ಪ್ ಆಯಿತು ಅಂತ?
ಹೇಗೆ ಹೆಲ್ಪ್ ಆಯಿತು ಅಂದರೆ, ನಮ್ಮ ಪ್ರಧಾನಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಂಘ ಓಪನ್ ಮಾಡಿಕೊಟ್ರು ಬೀದಿ ವ್ಯಾಪಾರಿಗಳಿಗೆ. ಸ್ಟಾರ್ಟಿಂಗಲ್ಲಿ ಹತ್ತು ಸಾವಿರ ಕೊಟ್ಟರು. ಹತ್ತು ಸಾವಿರ ಇದ್ದದ್ದು ಐ ಇಪ್ಪತ್ತು ಸಾವಿರ ಆಯ್ತು. ಇಪ್ಪತ್ತರಿಂದ ಐವತ್ತು ಸಾವಿರ ಆಯ್ತು. ಐವತ್ತರಿಂದ ಒಂದು ಲಕ್ಷ ಆಯಿತು. ಒಂದು ಲಕ್ಷದಿಂದ ಐದು ಸಾವಿರ ಐದು ಲಕ್ಷದವರೆಗೂ ಏನು ಡಾಕ್ಯುಮೆಂಟ್ಸ್ ಇಲ್ದಂಗೆ ಲೋನ್ ಕೊಟ್ಟರು. ಆ ಧೈರ್ಯದ ಮೇಲೆ ನಾವು ಲೋನ್ ತೊಗೊಂಡು ಇವತ್ತು ಮಾಡಿ ಮೇಲೆ ನಾನು ಪಾನಿಪುರಿ ಮಾಡಲಿಕ್ಕೆ ನನ್ನ ದೇಶದ ವಿಶ್ವ ನಾಯಕನಾಗಿರ್ತಕ್ಕಂಥ ಪ್ರಧಾನಿಯವರೇ ನನಗೆ ಕಾರಣ. ಹಾಗೂ ರವಿ ಅಣ್ಣ, ತಮ್ಮಯ್ಯಣ್ಣರ ಸಹಕಾರದಿಂದ ನಾನು ಇವತ್ತು ಇಷ್ಟು ಮುಂದೆ ಬರಲಿಕ್ಕೆ ಕಾರಣ ಆಗಿದೆ.
ಇಷ್ಟೆಲ್ಲ ಸಪೋರ್ಟ್ ಮಾಡಿದಾರಲ್ಲ ಮೋದಿ ಅವ್ರಿಗೆ ಏನು ಹೇಳ್ತೀರಿ?
ಮೋದಿಯವರಿಗೆ ನಾವು ಹೇಳೋದಲ್ಲ, ನಮ್ಮ ವಿಶ್ವನೇ ಹೇಳ್ತದೆ. ವಿಶ್ವಗುರು ಅಂತ ಮಾಡಿಬಿಟ್ಟಿದ್ದಾರೆ. ನಮ್ಮ ಭಾರತ ಒಂದಲ್ಲ ಒಂದು ಟೈಮಲ್ಲಿ ಮೊದಲೇ ಹದಿನಾಲ್ಕನೇ ಸ್ಥಾನದಲ್ಲಿತ್ತು ನಮ್ಮ ದೇಶ, ಈಗ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಒಂದಲ್ಲ ಒಂದು ದಿನದಲ್ಲಿ ವಿಶ್ವದಲ್ಲಿ ನಂಬರ್ ಒನ್ ಆಗಿ ನಿಲ್ಲೋದ್ರಲ್ಲಿ ನಮ್ಮ ದೇಶ ಅನುಮಾನನೇ ಇಲ್ಲ. ಇದೇ ರೀತಿ ಎಲ್ಲ ಜನಗಳು ಸಪೋರ್ಟ್ ಕೊಟ್ಟರೆ, ಮೋದಿಜಿಯವರಿಗೆ ನಮ್ಮ ದೇಶಕ್ಕೆ ಸಪೋರ್ಟ್ ಇದ್ದರೆ ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು ಎಲ್ಲ ಒಗ್ಗೂಡಿಕೊಂಡು, ನನ್ನಲ್ಲಿ ಅಂಗಡಿಯಲ್ಲಿ ನೋಡಿ, ನನ್ನಲ್ಲಿ ಜಾತಿ ಭೇದ ಇಲ್ಲ. ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಜೈನು, ಭದ್ರು ಎಲ್ಲರೂ ನಮ್ಮ ಅಂಗಡಿಯಲ್ಲಿ ಒಂದೇ ಥರ ನೋಡ್ಕೊಳ್ತೀನಿ. ಯಾಕಂದರೆ ನಾನು ಸಮಾಜ ಸೇವೆ ಇಟ್ಕೊಂಡಿದ್ದೇನೆ. ಸಮಾಜ ಸೇವೆ ಆಗಿರೋದ್ರಿಂದ ಎಲ್ಲರೂ ನನ್ನನ್ನು ಪ್ರೀತಿಯಿಂದ ಕಾಣ್ತಾರೆ. ನಾನು ಬಂದಂಥ ಗ್ರಾಹಕರನ್ನ, ನನ್ನ ಅಂಗಡಿಗೆ ಬಂದಂಥವ್ರನ್ನ ಅಕ್ಕ ತಂಗಿದಿರು, ಅಣ್ಣ ತಮ್ಮದಿರು ಅಂಥೇಳಿ ಎಲ್ಲ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಅದು ನನಗೆ ಖುಷಿ ಕೊಡ್ತಕ್ಕಂಥ ಒಂದು ಕೆಲಸ.
ಮತ್ತೆ ಅಂಗಡಿ ವಿಚಾರಕ್ಕೆ ಬರೋಣ. ನಿಮ್ಮ ಬಟ್ಟೆ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಸೊ ನೀವು ಈ ಥರ ಬಟ್ಟೆ ಹಾಕ್ತೀರಾ ಅಂತ ಡಾಕ್ಟರ್ ಪಾನಿಪುರಿ ಅಂತ ಕರೆದಿದ್ದು, ಅಥವಾ ಡಾಕ್ಟರ್ ಪಾನಿಪುರಿ ಅಂತ ಹೆಸರಿಟ್ಟ ಮೇಲೆ ನೀವು ಈ ಥರ ಬಟ್ಟೆ ಹಾಕಕ್ಕೆ ಶುರು ಮಾಡಿದ್ದು ಅಂತ?
ಸರ್, ನಮ್ಮ ಅಂಗಡಿಗೆ ನಾನು ಸ್ಟಾರ್ಟಿಂಗ್ ಅಂಗಡಿ ಓಪನ್ ಮಾಡ್ಬೇಕಾದ್ರೆ ವೈಟು ಬಣ್ಣ ಹೊಡೆದ್ವಿ. ವೈಟು ಅದು ಒಳ್ಳೆ ಲುಕ್ಕಾಗಿ ಬಂತು, ಮತ್ತು ಜನಗಳು ಒಳ್ಳೆ ಚೆನ್ನಾಗಿದೆ ಅಂತ ಅಂದರು. ವೈಟು ಅಂದರೆ ನಾನು ಬಾವುಟದಲ್ಲಿ ನೋಡಿದ್ದೆ, ಕೇಸರಿ ಬಿಳಿ ಹಸಿರು. ಕೇಸರಿ ಅನ್ನೋದು ಧೈರ್ಯ, ಈ ಹಸಿರು ಅನ್ನೋದು ಸಮೃದ್ಧಿ, ವೈಟು ಅನ್ನೋದು ಶಾಂತಿ ಸಂಕೇತ. ಈ ಶಾಂತಿ ಸಂಕೇತವನ್ನು ಯಾಕೆ ಇಡಬಾರ್ದು ನಮ್ಮ ಅಂಗಡಿ ಅಂದ್ಕೊಂಡು ನಮ್ಮ ಅಂಗಡಿನೂ ನಾನು ಎಲ್ಲ ವೈಟ್ ಆ್ಯಂಡ್ ವೈಟ್. ಇಲ್ಲಿ ನೋಡಿ, ಈ ಅಂಗಡಿ ಎಲ್ಲ ನೋಡಿ, ನಮ್ಮ ಅಂಗಡಿ ಫುಲ್ ಎಲ್ಲ ವೈಟು. ಅದರಿಂದ ನಾನು ವೈಟನ್ನು ಆರಿಸ್ಕೊಂಡೆ.
ಇಲ್ಲಿಗೆ ತಮಯಣ್ಣ, ಸಿ ಟಿ ಆರ್ ರವಿ ಅವರು ಎಲ್ಲ ಬಂದಿದ್ದಾರೆ ಅಂತ ಹೇಳಿದ್ರು. ತಿಂದ್ಬಿಟ್ಟು ಇಲ್ಲಿಂದ ರುಚಿ ಬಗ್ಗೆ ಏನು ಹೇಳಿದ್ರು ಅವರು?
ಸರು, ನನ್ನ ಅಂಗಡಿ ಮಾಡಿ ಮೇಲೆ ಮಾಡಿಬಿಟ್ಟು ನಾನು ಅಂಗಡಿ ಮಾಡುವಾಗ ಇದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅಂತೇಳಿ ಜನಗಳು ಅಪಹಾಸ್ಯ ಮಾಡೋರು. ಆದ್ದರಿಂದ ನಾವು ಇದನ್ನು ಪಟ್ಟು ಹಿಡಿದು ನನ್ನ ಅಂಗಡಿನ ಮುಂದೆ ನಡ್ಸ್ಕೊಂಡು ಹೋಗಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಡೆಸಿದಾಗ ಒಂದು ವರ್ಷದ ಮೇಲೆ ಎರಡು ತಿಂಗಳಾಯಿತು. ಆವಾಗ ಒಂದು ವರ್ಷದ ಸೆಲೆಬ್ರೇಷನ್ ಮಾಡಿದಾಗ ಶಾಸಕರನ್ನ ಹೋಗಿ ಕರೆದಾಗ, ತಮ್ಮಯ್ಯಣ್ಣ ಮತ್ತು ರವಿಯಣ್ಣರನ್ನ ಕರೆದಾಗ ಪ್ರೀತಿಯಿಂದ ಒಪ್ಪಿಕೊಂಡ್ರು. ಏ ಮಂಜು, ನೀ ಕರೆದ್ರು ಬರಲ್ಲ ಅಂತವ, ನಾವು ನಾವು ಭೇದ ಭಾವ ನೋಡಲ್ಲ, ಸಣ್ಣವರು ದೊಡ್ಡರಂತ ಬರ್ತೇವೆ ಮಂಜು, ಹಂಗಾರೆ ಆಯಿತು ಅಂದರು. ಆವಾಗ ಅವರಿಗೊಂದು ಸೆಲೆಬ್ರೇಷನ್ ಇಟ್ಕೊಂಡು ಕರೆದ್ವಿ. ಅವ್ರು ಏನು ತಿಳ್ಕೊಂಡಿದ್ರು, ಎಲ್ಲೋ ಕೆಳಗಡೆ ಒಂದು ಗಾಡಿ ಇರ್ಬೋದು ಅಂತ ತಿಳ್ಕೊಂಡಿದ್ರು. ಆಮೇಲೆ ಮೇಲೆ ಬಂದವರು ಒಂದು ರೌಂಡ್ ತಿರುಗಿ ನೋಡಿದ್ರು ಅಂಗಡಿನ. ನಮ್ಮ ಚಿಕ್ಕಮಂಗ್ಳೂರಲ್ಲಿ ಒಂದು ಪಾನಿಪುರಿ ಅಂಗಡಿ ಈ ರೀತಿ ಇದೆಯಾ ಅಂತೇಳಿ ಒಂದು ರೌಂಡ್ ತಿರುಗಿದ್ರು. ಆವಾಗ ಭುಜ ತಟ್ಟಿ ವೇದಿಕೆ ಮೇಲೆ ಹೋಗ್ಬಿಟ್ಟು ಚಿಕ್ಕಮಂಗ್ಳೂರಲ್ಲಿ ಬೆಸ್ಟ್ ಉದ್ಯಮಿ ಅಂತೇಳಿ ನನಗೆ ಸರ್ಟಿಫಿಕೇಟ್ ಕೊಟ್ಟರು. ನೋಡಿ ಸರ್, ಅವರು ಅಣ್ಣಾರು ಕೊಟ್ಟಿರ್ತಕ್ಕಂಥದ್ದು, ಇದು ರವಿ ಅಣ್ಣಾರು ಕೊಟ್ಟಿದ್ದು, ತಮ್ಮಯ್ಯಣ್ಣಾರು ಕೊಟ್ಟಿರೋದು, ಇವು ಸರ್ಟಿಫಿಕೇಟ್ ನನಗೆ ಬೆಸ್ಟ್ ಉದ್ಯಮಿ ಅಂತೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಓಕೆ, ಮತ್ತೆ ಮನೆಯವರು ಕೂಡ ನಿಮ್ಮ ಜೊತೆಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಒಂದು ಎತ್ತಿನ ಗಾಡಿ ನಡಿಬೇಕಂದ್ರೆ ಎರಡು ಎತ್ತು ಬೇಕು. ಎರಡು ಎತ್ತಿದ್ರೆ, ಎರಡು ಚಕ್ರ ಇದ್ರೇ ಒಂದು ವೆಹಿಕಲ್ಸ್ ಆಗಲಿ ಗಾಡಿ ಆಗಲಿ ಮುಂದೆ ಹೋಗೋದು. ನಾವು ಒಂದು ಸಂಸಾರ ಕೇಳಿದ ಮೇಲೆ, ಜೋಡಿ ಆದಮೇಲೆ ಗಂಡ ಹೆಂಡತಿ ಅನ್ನೋರು ಒಂದೇ ಹೆಜ್ಜೆಯಲ್ಲೇ ಹೋದರೆ ಆ ಸಂಸ್ಥೆ ಗಗನಕ್ಕೆ ಹೋಗುತ್ತೆ. ದೇವಿರಮ್ಮ ಬೆಟ್ಟ ಹೆಂಗೆ ಮೇಲಿದೆಯಲ್ಲ ಆ ರೀತಿ ಗಗನಕ್ಕೆ ಹೋಗುತ್ತೆ. ಅದರಲ್ಲಿ ಯಾವಾದರೂ ಒಂದು ಏರು ಒಂದು ಫೇರು ಇದ್ದರೆ ಆ ಸಂಸ್ಥೆ ಅಲ್ಲಿಗೆ ಸ್ಟಾಪ ನಿಲ್ಲುತ್ತೆ. ಇಷ್ಟೆಲ್ಲ ನಾನು ಮೇಲ್ ಬರೋಕ್ಕೆ ಕಾರಣ ನನ್ನ ಹೆಂಡತಿ, ಮಕ್ಕಳು, ನನ್ನ ಸಂಸಾರದ ಸಪೋರ್ಟ್ ಇರೋದ್ರಿಂದ ನಾನು ಮುಂದೆ ಬಂದಿರೋದು. ನಾನೇನಿದ್ರು ಬರೀ ರಾಜಕೀಯ ಅಲ್ಲಿ ಇಲ್ಲಿ ಮಾಡ್ಕೊತ ಓಡಾಡ್ಕೊಂತ ಇರೋದು. ಬೆಳಗ್ಗಿಂದ ಹಿಡಿದು ಸಂಜೆವರೆಗೂ ನನ್ನ ಹೆಂಡತಿ ಮಕ್ಕಳು ಎಲ್ಲ ರೆಡಿ ಮಾಡೋದು. ಸಂಜೆ ಮೇಲೆ ನಾನು ಗ್ರಾಹಕರನ್ನು ವಿಚಾರಿಸಿ ಮಾಡ್ಕೊಳ್ತಾ, ಅವರು ಪಾಲನೆ ಪೋಷಣೆ ನೋಡ್ಕೊಳ್ತಾ, ಅವ್ರಿಗೆ ಸುಖ ಕಷ್ಟ ಇಲ್ಲಿನ ಕ್ಲೀನು ನೀಟ್ನೆಸ್ ಎಲ್ಲ ನೋಡ್ಕೊಳ್ತಾ ನಾನು ಒಂದು ಸಿಸ್ಟಮ್ಮು ಅಂಗಡಿ ಒಳಗೆ ನಾನು ನೋಡ್ಕೊಳ್ಳೋದು ಸರ್, ನನ್ನ ಜವಾಬ್ದಾರಿ.
ನಮಗೆ ಕಣ್ಣಿಗೆ ಕಾಣೋದು ಐದೂವರೆ ಆರು ಗಂಟೆಗೆ ಓಪನ್ ಮಾಡ್ತಾರೆ, ಆದರೆ ವರ್ಕ್ ಎಷ್ಟು ಗಂಟೆಗೆ ಶುರು ಮಾಡಿರ್ತೀರಾ ನೀವು ಅಂತ?
ಸರ್, ನಾವು ವರ್ಕ್ ಶುರು ಮಾಡೋದು ನಮ್ಮದು ಅಂಗಡಿ ಬೆಳಗ್ಗೆ ಐದೂವರೆಗೆ ಶುರುವಾಗುತ್ತೆ ಪೂರಿ ಮಾಡೋಕ್ಕೆ. ಐದೂವರೆಗೆ ಶುರು ಮಾಡಿದ್ರೆ ಹತ್ತೂವರೆ ತನಕ ಪೂರಿನೇ ಮಾಡೋದಾಗುತ್ತೆ. ಆಮೇಲೆ ಸೇವು ಖಾರ ಮಾಡ್ತೀವಿ. ಸೇವು ಖಾರ ಮಾಡ್ತಿದ್ದಂಗೆ ನಮ್ಮ ಆಮೇಲೆ ತರಕಾರಿನೆಲ್ಲ ತೊಳೆದು ಬಳದು ಸೋಸಿ ಅವನ್ನೆಲ್ಲ ರುಬ್ಬಿ ಮಾಡೋರೊಳಗೆ, ಮಸಾಲೆ ಮಾಡೋರೊಳಗೆ ನಾಲ್ಕು ಗಂಟೆ ಆಗುತ್ತೆ. ಆಮೇಲೆ ನಾವು ಸ್ನಾನ ಸಂಧ್ಯೆ ಮಾಡಿಕೊಂಡು ಬಟ್ಟೆ ಎಲ್ಲ ಡ್ರೆಸ್ ಹಾಕ್ಕೊಂಡು ಬರೋಳಗೆ ಐದು ಗಂಟೆಗೆ ನಾವು ಇಲ್ಲಿಗೆ ಡ್ಯೂಟಿಗೆ ಅಂಗಡಿಗೆ ನಿಲ್ತೇವೆ ಸರ್. ನಮ್ದೇನಿದ್ದು ಫ್ರೆಶ್ ಫ್ರೆಶ್ಶು, ನಾವು ಬೆಳಗಿಂದ ಅಂಗಡಿ ತೆಗೆಯಲ್ಲ. ಏನಿದ್ರು ಸಂಜೆ ಐದು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮ ಅಂಗಡಿ ನಡೀತಾ ಇರುತ್ತೆ ಸರ್.
ಚಿಕ್ಕಮಂಗ್ಳೂರಲ್ಲಿ ತುಂಬ ಪಾನಿಪುರಿ ಅಂಗಡಿಗಳಿದ್ದಾವೆ. ನಾವು ಯಾಕೆ ಮಂಜುಶ್ರೀ ಪಾನಿಪುರಿಗೆ, ಡಾಕ್ಟರ್ ಪಾನಿಪುರಿಗೆ ಬರಬೇಕು?
ಸರು, ಅದನ್ನು ನಾನು ಹೇಳೋ ಪ್ರಶ್ನೆ ಅಲ್ಲ, ನೀವು ಹೇಳಬೇಕು. ನಾನು ಕೇಳಬೇಕಾದ ಪ್ರಶ್ನೆ ನೀವು ಕೇಳ್ತಾ ಇದ್ದೀರಿ. ನಮ್ಮ ಸಿಸ್ಟಮ್ ನೋಡಿಬಿಟ್ಟು ನೀವು ಮೆಚ್ಚಿಕೊಂಡು ನಮ್ಮ ಅಂಗಡಿಗೆ ಬರ್ತಾ ಇದ್ದೀರಿ. ಅದು ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾವು ಚಿಕ್ಕಮಗಳೂರು ಜನತೆಗೆ, ಟೂರಿಸ್ಟ್ಗಳಿಗೆ ನಾನು ಸಲ್ಲಿಸ್ತಕ್ಕಂಥ ತುಂಬ ಹೃದಯ ಧನ್ಯವಾದಗಳನ್ನು ಐಸಿರಿ ಟುಡೇ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಐಸಿರಿ ಟುಡೇದರಿಗೂ ನನ್ನ ವಂದನೆಗಳು ಇವತ್ತು ತಿಳಿಸ್ತಾ ಇದ್ದೀನಿ ಸರ್.
ಇವಾಗ ಇಷ್ಟು ದೊಡ್ಡದಾಗಿದೆ, ನೀವು ಹೇಳ್ದಂಗೆ ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಬಂದು ಹೊರಗಡೆ ಒಂದು ಸಣ್ಣ ಅಂಗಡಿ ಕೂಡ ಇದೆ. ದಿನಕ್ಕೆ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ವ್ಯಾಪಾರ ಆಗ್ತಿದೆ, ಇವಾಗ ವೀಕೆಂಡಲ್ಲಿ ಎಷ್ಟಾಗುತ್ತೆ, ಪ್ರವಾಸಿಗರು ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿಮಗೆ ಅಂತ?
ಸರ್, ನಾ ಸ್ಟಾರ್ಟಿಂಗ್ ವ್ಯಾಪಾರ ಶುರು ಮಾಡಿದಾಗ ನೂರು ರೂಪಾಯಿ ಇತ್ತು ಇಲ್ಲಿ. ಸ್ಟಾರ್ಟಿಂಗ್ ಇಲ್ಲಿ ಗ್ರೌಂಡ್ ಫ್ಲೋರಿಗೆ ಬಂದಮೇಲೆ ಬೀದಿ ಬೀದಿ ವ್ಯಾಪಾರ ಬಿಟ್ಟು ಗ್ರೌಂಡ್ ಫ್ಲೋರಿಗೆ ಬಂದಾಗ ನೂರು ರೂಪಾಯಿ ಇತ್ತು. ಅಲ್ಲಿಂದ ನಾನು ಶುರು ಮಾಡಿದೆ. ಆವಾಗ ಹಿಂಗಾದರೆ ಹೆಂಗೆ ಅಂತೇಳಿ ಮನೇಲಿ ಕೇಳಿದರು. ಎಲ್ಲಿ ಭಗವಂತ ಇದ್ದಾನೆ, ಅವನು ನಡೆಸೋದು, ನಮ್ಮ ಮತ ಏನೂ ಇಲ್ಲ ಅಂದಿವಿ. ಬರ್ತಾ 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 ನೂರಿದ್ದು ಸಾವಿರ ಆಯ್ತು, ಸಾವಿರ ಇದ್ದದ್ದು ಐದು ಸಾವಿರ ಹತ್ತು ಸಾವಿರಕ್ಕೆ ಹೋಯಿತು. ಇವಾಗ ಅದು ಹೆಂಗಸ್ರು ವಯಸ್ಸು, ವ್ಯಾಪಾರದ ಗುಟ್ಟು ಹೇಳಂಗಿಲ್ಲ.
ಜನ ಜನ ಎಷ್ಟು ಜನ ಬರ್ತಿದ್ದಾರೆ?
ಜನಗಳು ನಾನ್ನೂರಿಂದ ಐನೂರು ಜನ ನಮ್ಮ ಅಂಗಡಿಗೆ ಡೈಲಿ ಇರುತ್ತೆ.
ಹಾಂ, ವಿ ವೀಕೆಂಡಲ್ಲಿ ಹೇಳೋದಾದ್ರೆ ಹಾಂ,
ನಮ್ಮ ಅಂಗಡಿಯಲ್ಲಿ ಒಂದು ನೂರು ಚೇರ್ ಇದೆ ನಮ್ಮ ಅಂಗಡಿಯಲ್ಲಿ. ಸತಾನಿತ್ಯ ಮೇಲ್ಗಡೆ ನೂರು ಜನ ಕೂರ್ಬೋದು, ಕೆಳಗಡೆ ಇಪ್ಪತ್ತೈದು ಜನ ಕೂರ್ಬೋದು. ಏಕಕಾಲದಲ್ಲಿ ನೂರ ಇಪ್ಪತ್ತೈದು ಜನ ಕೂರಲಿಕ್ಕೆ ನಾನು ನಮ್ಮ ಚಿಕ್ಕಮಗಳೂರು ಜನತೆಗೆ ಅನುಕೂಲ ಮಾಡಿಕೊಟ್ಟಿದ್ದೇನೆ ಸರ್.
ವೀಕೆಂಡಲ್ಲಿ ಎಷ್ಟು ಜನ ಬರ್ಬೋದು ಅಂತ?
ವೀಕೆಂಡಲ್ಲಿ ಹೆಚ್ಚು ಕಡಿಮೆ ಐನೂರಿಂದ ಆರುನೂರು, ಆರುನೂರು, ಏಳ್ನೂರು ಆಗುತ್ತೆ ಸರ್, ಅಷ್ಟು ಜನ ಬರುತ್ತೆ. ನಮ್ಮಲ್ಲೆಲ್ಲ ಡೈರಿಯಲ್ಲಿ ಲೆಕ್ಕ ಇರುತ್ತೆ, ಅವತ್ತಿಂದ ಅವತ್ತೇ ಗಿರಾಕಿ ಎಷ್ಟು ಬಂದಿರುತ್ತೆ ಅಂತೇಳಿ ಅದನ್ನೆಲ್ಲ ನಾವು ಡೈರಿಯಲ್ಲಿ ಬರೆದಿಟ್ಬಿಡ್ತೀವಿ ಸರ್. ಅದನ್ನು ಹಾಗೆ ಒಂದು ಸಮುದ್ರಕ್ಕೆ ಒಂದು ಲೋಟ ನೀರು ಹಾಕಿದ್ರು ಕೂಡ ಅಳದು ಹಾಕಬೇಕಂತೆ, ಹಂಗೆ ನಮ್ಮಲ್ಲೆಲ್ಲ ಲೆಕ್ಕ ಇರುತ್ತೆ ಸರ್. ನಮ್ಮದು ಇಲ್ಲಿ ಐದೂವರೆಗೆ ನಮ್ಮ ಐದು ಗಂಟೆಗೆ ಓಪನ್ ಆಗುತ್ತೆ, ಐದೂವರೆಗೆಲ್ಲ ರೆಡಿ ಇರುತ್ತೆ. ನಮ್ಮದು ಲೊಕೇಶನ್ ಬಂದ್ಬಿಟ್ಟು T K Manjunath Manjushree deluxe panipuri, doctor panipuri ಅಂತಾಗಿದೆ. Basavanahalli main road, Mahatma electricals ಎದುರು, ಮಹಾತ್ಮ ಎಲೆಕ್ಟ್ರಿಕಲ್ಸ್ ಎದುರು ನೀಲ್ಕಮಲ್ ಪಕ್ಕ ಇರುತ್ತೆ ಸರ್. ನಮ್ಮದು ಡಾಕ್ಟರ್ ಪಾನಿಪುರಿ ಅಂತಲೂ ಇರುತ್ತೆ, ಮಂಜುಶ್ರೀ ಡಿಲಕ್ಸ್ ಪಾನಿಪುರಿ ಅಂತಲೂ ಇರುತ್ತೆ. ಎರಡನ್ನು ನೋಡ್ಕೊಂಡು ಬರ್ಬೋದು sir.
Closing time?
Closing time ಹನ್ನೊಂದು ಗಂಟೆ ಆಗುತ್ತೆ ಸರ್. ನಮ್ಮದು ಕೆಳಗಡೆ ಹತ್ತು ಗಂಟೆ ಕ್ಲೋಸ್ ಆಗುತ್ತೆ, ಮೇಲ್ಗಡೆ ಹನ್ನೊಂದು ಗಂಟೆವರೆಗೂ ಇರುತ್ತೆ ಸರ್. ಯಾಕಂದರೆ ನಮ್ಮದು ನೀಟ್ನೆಸ್ ಆಗಿ ಕ್ಲೀನ್ ಮಾಡಿ, ನೀಟ್ ಮಾಡಿ, ತೊಳೆದು ಬಳದು ಟೇಬಲೆಲ್ಲ ಒರೆಸಿ ಮಾಡಿ ಹೋಗೋರೊಳಗೆ ನಾವು ಹನ್ನೆರಡು ಗಂಟೆಗೆ ಹೋಗೋದು ಸರ್.
ನಮಸ್ತೆ, ನನ್ನ ಹೆಸರು ಕೃಷ್ಣ ಅಂತೇಳಿ. ನಾವು ಸುಮಾರು ನಾಲ್ಕೈದು ವರ್ಷದಿಂದ ಬರ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ಲೀನ್ನೆಸ್ ತುಂಬ ಚೆನ್ನಾಗಿದೆ, ನೀಟಾಗಿದೆ. ಹಾಗಾಗಿ ಇಲ್ಲಿ ಬರ್ತಾಯಿದ್ದೀವಿ. ಇಲ್ಲಿ ದಹಿಪುರಿ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ.
ಹಾಗಾಗಿ ಎಲ್ಲ ಬರ್ ಫ್ಯಾಮಿಲಿ ಎಲ್ಲ ಬರ್ತಾಯಿದ್ದೀವಿ.
ರೆಕಮೆಂಡ್ ಮಾಡೋದಿದ್ರೆ ಯಾವ್ದು ರೆಕಮೆಂಡ್ ಮಾಡ್ತೀರಾ ಇಲ್ಲಿ?
ದಹಿ ಪುರಿ ತುಂಬ ಚೆನ್ನಾಗಿದೆ.
ವಿತ್ ಫ್ಯಾಮಿಲಿ ಬಂದಿದ್ದೀರಾ?
ಹೌದು.
ನಮ್ಮ ಹೆಸರು ಪೂಜಾ ಅಂತ. ನಾನು ಒಂದು ಸಿಕ್ಸ್ ಇಯರ್ಸಿಂದ ಬರ್ತಾ ಇದ್ದೀನಿ ಇಲ್ಲಿ ರೆಗ್ಯುಲರ್ ಆಗಿ. ಇಲ್ಲಿ ಬೇಲ್ಪುರಿ, ಪಾನಿಪುರಿ, ಟಿಕ್ಕಿಪುರಿ ಎಲ್ಲದೂ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡ್ಬೋದು. ನೀವು ಚಿಕ್ಕಮಂಗ್ಳೂರಲ್ಲಿ ಇದ್ದು ಇಲ್ಲಿ ಬಂದಿಲ್ಲ ಅಂದರೆ ನಿಮಗೆ ಗ್ರೇಟ್ ಲಾಸ್. ಇಲ್ಲಿ ಬರಬೇಕು ಒಂದ್ಸಲ, ಎಲ್ಲರೂ ಟ್ರೈ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ.
ಮಾನಸ ಅಂತ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲೊಂದು ಟೂ ಇಯರ್ಸಿಂದ ಬರ್ತಿದ್ದೀನಿ.
ಓಕೆ, ಏನು ಚೆನ್ನಾಗಿರುತ್ತೆ
ಇಲ್ಲಿ? ದಹಿಪುರಿ ಮತ್ತು ಪಾನಿಪುರಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೈಜಿನಿಕ್ ಆಗಿರುತ್ತೆ ಮತ್ತು ಎನ್ವಿರಾನ್ಮೆಂಟ್ ತುಂಬ ತುಂಬ ಚೆನ್ನಾಗಿದೆ.
ಓಕೆ,
ಎಲ್ಲರೂ ಇಲ್ಲಿ ಒಂದ್ಸಲ ಟ್ರೈ ಮಾಡ್ಬೋದು.
ಎಷ್ಟು ಎಷ್ಟು ದಿನಕ್ಕೊಂದ್ಸಲಿ?
ಫಿಫ್ಟೀನ್ ಡೇಸ್ ಒಂದ್ಸಲ ಅಂತೂ ಬಂದು ತಿನ್ಕೊಂಡು ಹೋಗೇ ಹೋಗ್ತೀವಿ.
ಓಕೆ ಓಕೆ, ಜನಗಳಿಗೆ ಯಾವುದು ಬೆಸ್ಟ್ ರೆಕಮೆಂಡ್ ಫುಡ್ ಅಂತ ಹೇಳೋದು?
ದಹಿಪುರಿ. Thank you.
ನಮಸ್ತೆ ಸರ್. ನಾವು ಸುಮಾರು ಇಲ್ಲಿ ಬಂದು ಒಂದು ಹತ್ತು ಹನ್ನೊಂದು ವರ್ಷದಿಂದ ಆಯಿತು. ಅಲ್ಲಿ ತನಕ ತುಂಬ ಚೆನ್ನಾಗಿದೆ ಸರ್. ಇಡೀ ಚಿಕ್ಕಮಗಳೂರು ಹೋಲ್ಸ್ಕೊಂಡ್ರೆ ಇವ್ರು ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಗುತ್ತೆ ನಮಗೆ ಬ ನಿಜಾಗ್ಲೂ. ಎಲ್ಲ ಎಲ್ಲ ಚೆನ್ನಾಗಿದೆ ಸರ್.
ಏನು ಇಷ್ಟ ಇಲ್ಲಿ ನಿಮಗೆ? ಹಾಂ, ತುಂಬ ಇಷ್ಟ ಆಗೋದು ಯಾವುದು?
ಏನು ಇಷ್ಟ ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಅದು ಹೇಳೋಕ್ಕಾಗಲ್ಲ ಸರ್. ಎಲ್ಲ ಚೆನ್ನಾಗಿದೆ, ಎಲ್ಲ ಸೂಪರಾಗಿದೆ ಮಾತ್ರ.
ಓಕೆ, ನಿಮ್ಮದು ಏನು ಹೆಸರು, ಯಾವ ಊರು ನಿಮ್ಮದು?
ನನ್ನ ಹೆಸರು ರಾಣಿ, ನಾನು ಚಿಕ್ಕಮಂಗ್ಳೂರವಳಯ್ಯ.
ಓಕೆ,
ಇವರು ನಮ್ಮನೆಯವರು ದಿನೇಶ್ ಅಂತ, ಅವಳು ನನ್ನ ಮಗಳು ಖುಷಿಯಾ ಅಂತ, ಇನ್ನೊಬ್ಳು ದೊಡ್ಡ ಮಗಳಿದ್ದಾಳೆ, ಅವಳ ಹೆಸರು ಶ್ವೇತಾ. ಇಡೀ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿಗೆ ಬರ್ತೀವಿ ಸರ್.
ಎಷ್ಟು ವರ್ಷದಿಂದ?
ಒಂದು ಹನ್ನೊಂದು ವರ್ಷ ಆಯಿತು ಸರ್.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಯಾವ ಚೆನ್ನಾಗಿದೆ ಯಾವ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ ಸರ್.
ಓಕೆ,
ಎಲ್ಲ ವ್ಯವಹಾರ ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ, ಒಂದು ಕಂಪ್ಲೇಂಟು ಇಲ್ಲ. ಅವ್ರ ಸರ್ವಿ ಸರ್ವ ಸರ್ವೀಸು ಅಷ್ಟೇ.
ಕ್ಲೀನ್ ಕ್ಲೀನಿಂಗ್ ವಿಚಾರದಲ್ಲಿ ಏನನ್ಸುತ್ತೆ?
ಇಲ್ಲ ಸರ್, ತುಂಬ ಚೆನ್ನಾಗಿದೆ. ಹಾಂ, ಖುಷಿಯಾಗುತ್ತೆ. ನಾವು ಅದರಿಂದ ಹೋಗ್ತಿದ್ರು ಇಲ್ಲಿ ಬಂದು ತಿನ್ನೋಣ ಅನಿಸುತ್ತೆ.
ಸೊ ಸುಮಾರು ಒಂದು ಹದಿಮೂರು ಹದಿನಾಲ್ಕಕ್ಕೂ ಹೆಚ್ಚು ಐಟಮ್ಗಳಿದಾವಂತೆ. ಅದರಲ್ಲಿ ಒಂದು ಐದನ್ನು ತಗೊಂಡಿದ್ದೀವಿ. ನಮ್ಮ ಹತ್ರ ಈಗ ಪಾನಿಪುರಿ ಇರ್ಬೋದು, ಮಸಾಲೆ ಪುರಿ ಇರ್ಬೋದು, ಟೆಕ್ಕಿ ಪುರಿ ಇರ್ಬೋದು, ಸೇವ್ ಪುರಿ ಇರ್ಬೋದು, ದಹಿ ಪುರಿ ಇರ್ಬೋದು, ಒಂದಷ್ಟಿದೆ. ಎಲ್ಲದನ್ನು ಒಂದೊಂದು ಬೈಟ್ ಚೆಕ್ ಮಾಡಿ ಹೇಗಿದೆ ಅಂತ ಹೇಳಿ ರಿವ್ಯೂ ಹೇಳ್ತೀನಿ. ಸ್ವೀಟ್ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ನೆಕ್ಸ್ಟ್ ಲೆವೆಲ್ ಇದೆ. ಕ್ರಂಚಿ ಆಗಿರುವಂಥ ಸೇವ್ ಇರ್ಬೋದು, ಚೆನ್ನಾಗಿ ಮೆಲ್ಟಿ ಮೆಲ್ಟಿ ಆಗಿರುವಂಥದ್ದು ಇರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿದೆ.
ಇದು ಒಂದು ಮಿನಿ ಊಟ ಅಂದರೆ ಬೇಲ್ಪುರಿ ಮಿನಿ ಊಟ.
ಇನ್ನು ಟೆಕ್ಕಿ ಪುಡಿ ಕಡೆಗೆ ಹೋಗೋದಾದರೆ ಆ್ಯಕ್ಚುಲಿ ಚೆನ್ನಾಗಿದೆ, ಕ್ರಂಚಿ ಕ್ರಂಚಿ ಆಗಿದೆ. ಯಾವುದೇ ರೀತಿ ಪಾನಿ ಆಗಲಿ ಮಸಾಲ ಆಗಲಿ ಆ್ಯಡ್ ಮಾಡ್ಕೊಳಲ್ಲ ಅಲ್ವಾ, ಸೊ ತುಂಬ ಚೆನ್ನಾಗಿರುತ್ತೆ. ಇನ್ನು ಫೈನಲಿ ಪಾನಿಪುರಿ ಎಲ್ಲರಿಗೂ ತುಂಬ ಇಷ್ಟವಾಗಿರುವಂಥದ್ದು, ನನಗೂ ಇಷ್ಟ. ಡಯಟಲ್ಲಿರೋದ್ರಿಂದ ಸ್ವಲ್ಪ ಕಡಿಮೆ ತಿಂತಾಯಿದ್ದೀನಿ ಅಷ್ಟೇ. ಆ ಪಾನಿದು ಸ್ಪೈಸಿನೆಸ್ ಏನಿದೆ ತುಂಬ ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ಮಸಾಲ ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿದೆ. ಪಾನಿಪುರಿ ನನಗೆ ಈ ಮೂರಲ್ಲಿ ತುಂಬ ಲೈಕ್ ಆಯಿತು. ಸೊ ನೆಕ್ಸ್ಟ್ ನಾವು ದಹಿಪುರಿ ಕಡೆಗೆ ಹೋಗೋಣ.
ಮೊಸರಿಗೆ ಒಂದಷ್ಟು ಜನ ಮಸಾಲ ಮತ್ತು ಪಾನಿ ಮಿಕ್ಸ್ ಮಾಡುವಂಥದ್ದು ಇಷ್ಟಪಡಲ್ಲ. ಸೊ ಹಾಗೆ ತಿಂದು ನೋಡೋದಾದರೆ ಹ್ಞೂ ಆ ಸಾಸ್ದು ಸ್ವೀಟ್ನೆಸ್ ಅಂತೂ ನಾಟುತ್ತೆ ನಾಲ್ಗೆಗೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ದಹಿಪುರಿ ಇಲ್ಲಿ ಬಂದಿರೋವಂಥವ್ರಲ್ಲಿ ಕೂಡ ತುಂಬ ಜನ ಹೇಳಿದ್ದು ದಹಿಪುರಿ ತುಂಬ ಚೆನ್ನಾಗಿರುತ್ತೆ ಅಂತ. Yeah, I will recommend dahipuri ತುಂಬ ಚೆನ್ನಾಗಿದೆ. ಬಂದಂಥವ್ರು ಮಸ್ಟ್ ಆ್ಯಂಡ್ ಟ್ರೈ ದಹಿಪುರಿ ಮತ್ತು ಪಾನಿಪುರಿ. ನೆಕ್ಸ್ಟು ಹೋಗೋದಾದರೆ ಯಾ ಮಸಾಲೆ ಪುರಿ ತಿನ್ನ ಅಂದ್ಕೊಂಡೆ, ಅಷ್ಟರಲ್ಲಿ ನಿಪ್ಪಟ್ಟು ಮಸಾಲ ಬಂತು.
ನಿಪ್ಪಟ್ಟು
One of the my favourite. Gym trainer ಬೈತಾರೆ ಅಂತೇಳಿ ಕಡಿಮೆ ತಿಂತಾ ಇದ್ದೀನಿ ಅಷ್ಟೇ ಇತ್ತೀಚೆಗೆ. ನಂಗೆ ತುಂಬ ಇಷ್ಟ ನಿಪ್ಪಟ್ಟು ಮಸಾಲ. ಯಾ ಒನ್ಸ್ ನಾನು ಟ್ರೈ ಮಾಡ್ತೀನಿ ಒಂದು ಬೈಟ್ ಹೇಗಿದೆ ಅಂಥೇಳಿ. ವಾವ್, ನಿಜವಾಗ್ಲೂ ಚೆನ್ನಾಗಿದೆ ನಿಪ್ಪಟ್ಟು ಮಸಾಲ, ತುಂಬ ಚೆನ್ನಾಗಿದೆ, ಟ್ರೈ ಮಾಡ್ಬೋದು. Yeah, one of the my favourite masala puri. ನಾನು ಸ್ಟಾರ್ಟಿಂಗಲ್ಲೇ ಬಂದಾಗ ಹೇಳಿದೆ, ಈ ಪಿಂಗಾಣಿ ತಟ್ಟೆಯಲ್ಲಿ ಕೊಡೋದಿದೆಯಲ್ಲ, ಸಣ್ಣ ವಯಸ್ಸಲ್ಲಿ ತಿಂತಿದ್ದಿದ್ದು ನೆನಪು. ಅನೇಕ ತುಂಬ ಅಂದರೆ ತುಂಬ ಹೆಚ್ಚು ಕಡಿಮೆ ಹತ್ತಕ್ಕೂ ಹೆಚ್ಚು ವರ್ಷಗಳಾಗೋಗ್ಬಿಟ್ಟಿದೆ ಪಿಂಗಾಣಿ ತಟ್ಟೆಯಲ್ಲಿ ಮಸಾಲೆ ಪುರಿನ ತಿಂದು. ಒಂದ್ಸರಿ ಟ್ರೈ ಮಾಡೋಣ. ನನಗೆ ನನಗನ್ಸುತ್ತೆ ಈ ಕೆಲವೊಂದ್ಸಲ ಈ ಪಾತ್ರನೇ ಟೇಸ್ಟ್ ಹೆಚ್ಚು ಮಾಡುತ್ತೇನೋ ಅಂತ. ಲೈಟಾಗಿ ಖಾರ ಇದೆ, ಯಾರಿಗೂ ಹೆಚ್ಚಾಗೋದು ಇಲ್ಲ, ಕಡಿಮೆನೂ ಆಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಕ್ಸ್ಪೆಷಲಿ ಈ ಮಸಾಲೆ ಪುರಿಯಲ್ಲಿ ಎದ್ದು ಕಾಣೋದೇನಂತ ಹೇಳಿದ್ರೆ, ಈ ಮಸಾಲೆ ಪುರಿಯ ಮಸಾಲೆ ಏನಿದೆ ಅದರ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ಅಥವಾ ಸಣ್ಣ ಸಣ್ಣದಾಗಿ ಚಾಪ್ಸ್ ಆಗಿರೋ ಈ ಟೊಮೊಟೊ ಆಗಿರ್ಬೋದು, ಅಥವಾ ಕೊತ್ತಂಬರಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಪ್ರತಿಯೊಂದು ಬಾಯಿಗೆ ಸಿಗುತ್ತಲ್ಲ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೂಪರ್. ಸೀರಿಯಸ್ಲಿ ಮಸಾಲೆ ಪುರಿನ ಬಂದಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲೇಬಿಡಿ. ಇನ್ನು ಫೈನಲಿ ಬೇಲ್ಪುರಿ. ಬೇಲ್ಪುರಿ ನನಗೊಂದು ಸ್ವಲ್ಪ ಈ ಮಸಾಲ ಜಾಸ್ತಿ ಇದ್ದರೆ, ಸ್ವಲ್ಪ ಗ್ರೇವಿ ಗ್ರೇವಿ ಆಗಿದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಗ್ರೇವಿ ಮಾಡ್ಕೋತೀನಿ. ವಾ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮಸ್ಟ್ ಟ್ರೈ ಇದು ಕೂಡ. ಸೊ ಸಣ್ಣ ಅಂಗಡಿಗಳಿರ್ತಾನೆ ಕೆಲವೊಬ್ಬರು ಕ್ಲೀನಿಂಗಿಗೆ ಬೇರೆಯವ್ರನ್ನ ಇಟ್ಕೊಂತಾರೆ. ಆದರೆ ನೀವು ಇಷ್ಟು ದೊಡ್ಡ ಅಂಗಡಿ ಮಾಡಿದ್ರು ಕೂಡ ನೀವೇ ಕ್ಲೀನ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ, ಯಾಕೆ ಅಂತ?
ಸರ್ ನೋಡಿ, ಕ್ಲೀನ್ ಮಾಡೋದು ಅನ್ನೋದು ಒಂದು ಸಣ್ಣ ಪದ ಆದರೂ ಕೂಡ ನಾವು ತಿಂದಂಥ ಒಬ್ಬರ ಪದಾರ್ಥಗಳನ್ನು ನಾವು ಮದುವೆ ಮನೆಯಲ್ಲಿ ನೋಡಿರಲ್ಲ, ಎಲೆ ತೆಗೆಯೋದು, ತಟ್ಟೆ ತೆಗೆಯೋದು ದೊಡ್ಡ ದೊಡ್ಡ ಸಾಹುಕಾರರು ಸಹ ಮಾಡ್ತಿರ್ತಾರೆ. ನಾವು ಮನೆಯಲ್ಲಿ ಬಂದು ನೆಂಟರಿಗೆ ಯಾರಿಗೂ ತಟ್ಟೆ ಎತ್ತಕ್ಕೆ ಬಿಡಲ್ಲ. ಯಾಕೆ ಹೇಳಿ? ಅದರಲ್ಲಿ ಪುಣ್ಯ ಇರುತ್ತೆ. ಧರ್ಮಸ್ಥಳದಲ್ಲೇ ನೋಡಿ, ಎಲ್ಲೇ ನೋಡಿ, ಅದರಲ್ಲಿ ಒಂದು ಪುಣ್ಯ ಅಂತ ಇರುತ್ತೆ. ಒಬ್ಬರು ತಟ್ಟೆ ತೆಗೆದು ಎಲೆ ತೆಗೆದಾಗ ಅದರಲ್ಲಿ ಒಂದು ನಾಲ್ಕು ಜನ ಉಂಡದ್ದ ಪುಣ್ಯಾತ್ಮರು ಉಂಡಂಥದ್ದು ಒಂದು ಪುಣ್ಯ ಇರೋದ್ರಿಂದ ನಾವು ನಮ್ಮ ತಟ್ಟೆ ನಾವು ನಮ್ಮ ಅಂಗಡಿಯಲ್ಲಿ ನಾವೇ ಕ್ಲೀನ್ ಮಾಡ್ಕಿಂತ, ನಾವೇ ಸರ್ವ್ ಮಾಡ್ಕಿಂತ, ನಾವೇ ಹಾಕ್ಕೊಡೋದು. ನಾವೇ ಹಾಕ್ಕೊಡೋದು ಯಾಕೆ ಹಾಕ್ಕೊಡ್ತೇವೆ ಅಂದರೆ ಐಟಮ್ಸ್ಗಳನ್ನು ಕರೆಕ್ಟಾಗಿ ಸೇವ್ ಮಾಡ್ತೇವೆ. ಈರುಳ್ಳಿ ಎಷ್ಟು ಹಾಕಬೇಕು, ಬಟಾಣಿ ಎಷ್ಟು ಹಾಕಬೇಕು, ಮಸಾಲೆ ಎಷ್ಟು ಹಾಕಬೇಕು, ಸೇವ್ ಖಾರ ಎಷ್ಟು ಹಾಕಬೇಕು, ನಮ್ಮ ಅಳತಿ ನಮ್ಮ ಕೈಯಲ್ಲಿರುತ್ತೆ. ಅದೇ ಬೇರೆ ಹೊಸ ಹುಡುಗರು ಬಂದಾಗ ಅವ್ರದ್ದು ಅಳತಿ ಗೊತ್ತಾಗಲ್ಲ, ಏರುಪೇರು ಆಗುತ್ತೆ, ಟೇಸ್ಟ್ ಚೇಂಜ್ ಆಗುತ್ತೆ. ಅದರಿಂದ ನಾವೇ ನಮ್ಮ ಕೆಲಸ ನಾವೇ ಮಾಡ್ಕೊಳ್ತಾ ಇದ್ದೀವಿ ಸರ್ ನಮ್ಮ ಅಂಗಡಿ.
ಬಂದ ಕೂಡಲೇ ಕನ್ನಡ ಅಂಬೆ ಕಾಣಿಸ್ತಾಳೆ ನೋಡಲಿಕ್ಕೆ, ಕನ್ನಡದ ತಾಯಿ ಕಾಣಿಸ್ತಾಳೆ. ಇಟ್ಟಿರೋದಕ್ಕೆ ಕಾರಣ ಏನು ಅಂತ?
ಸರು, ನಾವು ಕನ್ನಡಿಗರು, ಕನ್ನಡ ಅಭಿಮಾನಿ, ಮತ್ತು ನಾವು ಕನ್ನಡದಲ್ಲೇ ಹುಟ್ಟಿರೋದು, ಕನ್ನಡದಲ್ಲೇ ಬೆಳೆದಿರೋದು, ನಾವು ತಿಂತಕ್ಕಂಥ ಅನ್ನನೂ ಕನ್ನಡದಲ್ಲೇ. ನಾನು ಕನ್ನಡದಲ್ಲಿ ನನ್ನ ಅನ್ನ ತಿನ್ಕೊಂಡು ನಾಲ್ ನಾಲ್ಕು ಜನರಿಗೆ ಕನ್ನಡ ಅನ್ನ ಹಂಚುವಾಗ ಕ ನಾನು ಬೆಳೆಯೋದ್ರ ಜೊತೆಗೆ ನನ್ನ ಕನ್ನಡ ತಾಯಿಯನ್ನು ಬೆಳೆಸ್ತೇವೆ. ಎಲ್ಲ ಪ್ರೀತಿಯೂ ಎಲ್ಲ ಜಾ ಭಾಷೆನೂ ಪ್ರೀತಿಸ್ತೇವೆ, ಕನ್ನಡವನ್ನು ಪೋಷಿಸ್ತೇವೆ. ಯಾಕೆಂದರೆ ನಾನು ಸಮಾಜ ಸೇವಕ, ಕನ್ನಡ ಅಭಿಮಾನಿ. ನೀರು, ನೆಲ, ಜಲ, ಭಾಷೆ ವಿಷಯಕ್ಕೆ ಒಂದು ಹೆಜ್ಜೆ ಮುಂದೆ ಇರ್ತೇವೆ ಸರ್. ಆದ್ದರಿಂದ ನಾನು ನನ್ನ ಕನ್ನಡ ತಾಯಿನ ನನ್ನ ಅಂಗಡಿಯಲ್ಲೇ ಪಕ್ಕದಲ್ಲೇ ಇಟ್ಟುಕೊಂಡು ನಾನು ನೋಡೋದ್ರ ಜೊತೆಗೆ ನಾಲ್ಕು ಜನನು ನೋಡಿ ಇದನ್ನು ಕಲೀಲಿ ಅನ್ನೋ ಒಂದು ಉದ್ದೇಶಕ್ಕೆ ಕನ್ನಡ ತಾಯಿಯನ್ನು ಪೋಷಿಸ್ತೇವೆ. ಇದೇ ಥರ ಎಲ್ಲರೂ ನಮ್ಮ ಕನ್ನಡ ತಾಯಿನ ಪೋಷಿಸಿದರೆ ನಮ್ಮ ತಾಯಿನ ಪ್ರೀತಿಸ್ದಂಗೆ ಅಂತೇಳಿ ನನ್ನ ಅನುಭವದಲ್ಲಿ ನಾನು ಹೇಳ್ಕೊಳ್ತೇನೆ. ನೋಡಿ ಸರ್, ಇದು ಈರುಳ್ಳಿ ಮಿಷಿನ್ ಅಂಥೇಳಿ. ಈರುಳ್ಳಿ ಮೊದಲು ಕೈಯಲ್ಲಿ ಕಟ್ ಮಾಡ್ತಿದ್ದೀವಿ, ರಕ್ತ ಬಕ್ತ ಅವು ಇವೆಲ್ಲ ಆಗ್ತಾವೆ ಅಂತೇಳಿ ಜನಗಳು ತಿಂತಿದ್ದೆಲ್ಲ. ಈ ಈರುಳ್ಳಿ ಯಾವ ರೀತಿ ನಾವು ಇದು ಮಾಡ್ತೀವಿ ಅನ್ನೋದು ನೋಡಿ ಸರ್. ಇಲ್ಲಿ ಈರುಳ್ಳಿ ನೆನೆಸಿ ಹಾಕಿದ್ದೀವಿ.
ಹ್ಞೂ
ಈರುಳ್ಳಿ ಈ ಥರ ತೊಳ್ಕೋಬೇಕು.
ಹಾಂ
ಈ ಥರ ಈರುಳ್ಳಿ ತೊಳ್ಕೊಂಡಾಗ ಆ ಕಪ್ಪಿನ ಅಂಶ ಎಲ್ಲ ಹೋಗುತ್ತೆ.
ಓಕೆ ಓಕೆ
ಈ ಥರ ನೀಟ್ನೆಸ್ ಮಾಡಬೇಕು. ಡಾಕ್ಟರ್ ಪಾನಿಪುರಿ ಅಂತ ಬಂದಿರೋದು. ಟೊಮೆಟೊ ನೋಡಿ ಸರ್, ಈ ಥರ ಸೇಬು ಇರಬೇಕು. ಈ ಥರದಲ್ಲಿ ನಾವು ತೊಳೆದು ಹಾಕಬೇಕು.
ಓಕೆ
ಅಲ್ಲಿಂದ ತರುವಾಗ ಧೂಳು, ಮಣ್ಣು, ಕಲ್ಲು ಎಲ್ಲ ಇರುತ್ತೆ. ಅದನ್ನು ನೀಟ್ನೆಸ್ ಮಾಡಬೇಕಂದ್ರೆ ಈ ರೀತಿ ಇದು ಮಾಡಬೇಕು. ಈ ರೀತಿ ಈರುಳ್ಳನ್ನು ನಿಮಗೆ ಒಂದು ಶಾಂಪಲ್ ತೋರಿಸ್ತೀನಿ ನೋಡಿ ಸರ್. ಇದನ್ನು ನಾವು ಹತ್ತು ಕೆ ಜಿ ಈರುಳ್ಳಿ ಹೆಚ್ಚೋಕ್ಕೆ ಎರಡು ಗಂಟೆ ಕೂತ್ಕೊಂಡ್ರೆ ಐದು ಗಂಟೆ ಆಗೋದು.
ಹ್ಞೂ ಹ್ಞೂ
ಈಗ ಐದು ನಿಮಿಷದಲ್ಲಿ ಹೆಚ್ಚು ಮುಗಿತೈತೆ ನೋಡಿ ಸರ್. ಹಂಗಾರೆ ಮುಗಿದೋಯ್ತು. ಇದಿಷ್ಟು ಮಾಡೋಕ್ಕೆ ಕಾಲು ಗಂಟೆ ಬೇಕಾಗಿತ್ತು.
ಹಾಂ
ಹಿಂಗಿರೋದ್ರಿಂದ ಎಲ್ಲ ನಮ್ಮ ಅಂಗಡಿಯಲ್ಲಿ ಡಿಜಿಟಲ್ ನೋಡಿ ಸರ್.
ಹಾಂ
ಈ ಥರ ಈ ರೀತಿ ಇರುತ್ತಲ್ಲ, ಈ ರೀತಿ. ಇನ್ನಂತ ಟೊಮೆಟೊ ಹೇಗೆ ಹೆಚ್ಚೋದಂತ ತೋರಿಸ್ತೇನೆ ನೋಡಿ ಸರ್. ಈ ರೀತಿ ಟೊಮೆಟೊಗಳನ್ನು ಸೇಬು ಥರ ತಗೋಬೇಕು, ಗಟ್ಟಿ ಇರಬೇಕು ಅವು.
ಹ್ಞೂ ಬಿಡಿ ಬಿಡಿ, ನಾನು ಮಾಡ್ತೀನಿ.
ಹಾಂ ಹಾಂ ಹಾಕಿ ಹಾಕಿ ಜೋರಾಗಿ ಪ್ರೆಸ್ ಮಾಡಬೇಕು. ಈ ರೀತಿ ಬರುತ್ತೆ. ಈ ರೀತಿ ಯಾಕಂದರೆ ನಾವು ಹೆಚ್ಚುವಾಗ ಕೈ ಕಟ್ಟಾಗಲ್ಲ, ಕ್ಲೀನಾಗಿ ಮಿಷಿನ್ನಲ್ಲೇ ಮಾಡುತ್ತೆ.
ಹ್ಞೂ
ಇದು ನೋಡಿ ಸರ್ ಯಾವ ರೀತಿ ಬರುತ್ತೆ. ಎಲ್ಲ ಡಾಕ್ಟರ್ ಪಾನಿಪುರಿಗೆ ಇದೊಂದು ಸವಾಲು ನೋಡಿ ಸರ್. ಮೊದಲೆಲ್ಲ ಹಿಟ್ಟನ್ನು ಕಾಲಲ್ಲಿ ತುಳಿತಾರೆ, ಕೈಯಲ್ಲಿ ತುಳಿತಾರೆ ಅಂತೇಳಿ ಯಾರೂ ತಿಂತಿದ್ದಲ್ಲ. ಈಗೆಲ್ಲ ಡಿಜಿಟಲ್. ಈಗ ಈ ರೀತಿ ಮಿಷನ್ ಬಂದಿರುತ್ತೆ.
ನೋಡಿ ಸರ್, ಇಲ್ಲಿಗ ಆನ್ ಮಾಡಿದ್ರೆ ಹಿಟ್ಟು ತಾನೇ ರೊಟೇಟ್ ಮಾಡುತ್ತೆ
ಇದು ನಾರ್ಮಲ್ ಬೇಕರಿಗಳಲ್ಲಿ ಅಲ್ಲೆಲ್ಲ ನೋಡಿರ್ತೀವಿ ಇದನ್ನ, ಬಟ್ ಪಾನಿಪುರಿಗೆ ಬಂದಿರೋದು ಆಶ್ಚರ್ಯ.
ಇರುತ್ತೆ. ಇದು ಪಾನಿಪುರಿಗೂ ಬಂದಿದೆ. ಈಗ ಹಿಟ್ಟನ್ನು ರೊಟೇಟ್ ಮಾಡಿಬಿಟ್ಟು ಇದನ್ನೆಲ್ಲ ಕಲಸಿ ರೆಡಿ ಮಾಡಿಕೊಡುತ್ತೆ.
ಹೌದು.
ಆವಾಗ ನಾವು ಇಲ್ಲಿಂದ ಈ ಮಿಷಿನ್ನಿಗೆ ಬರುತ್ತೆ. ಆ ರೂಲನ್ನು ತಂದು ಈ ಮಿಷಿನ್ ಒಳಗೆ ರೂಲಿಗೆ ಹಾಕ್ತೀವಿ.
ಓಕೆ ಓಕೆ
ಈ ರೂಲಿಂದ ಇಲ್ಲಿಗೆ ಬಂದು ಇದು ಡಿಸೈನ್ ಹಾಕಿ ಕಟ್ ಮಾಡುತ್ತೆ.
ಹಾಂ. ಓ, ಪೂರಿನೂ ಮಿಷಿನಲ್ಲೇ ಮಾಡೋದಂಗಾರೆ ನೀವು?
ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಪೂರಿನೂ ಮಿಷನ್ನಲ್ಲೇ ಮಾಡ್ತೇನೆ ಸರ್.
ಓ ಹೋ ಹೋ
ಎಲ್ಲ ಪ್ರತಿಯೊಂದು ಮಿಷನ್ ಐಟಮ್ಸನ್ನು ಉಪಯೋಗಿಸಿದ್ದೀವಿ.
ಓಕೆ.
ಮತ್ತು ಖಾರ ರುಬ್ಲಿಕ್ಕೆ ಮಿಷನ್ ಇದೆ, ಅದು ಖಾರ ರುಬ್ಬೋದು ಮಿಷಿನ್ ಡಿಜಿಟಲ್.
ಹ್ಞೂ. ಆ್ಯಕ್ಚುಲಿ ಇದನ್ನ ನೋಡಿ ಖುಷಿ ಆಯಿತು.
ನೋಡಿ ಸರ್, ಇಲ್ಲಿ ನೋಡಿ ಸರ್, ಈ ಪ್ಲೇಟನ್ನು ನಾವು ಕೊರೋನಾದಲ್ಲೂ ಕೂಡ ನಾವು ಇದೇ ಪ್ಲೇಟಲ್ಲಿ ಕೊಟ್ಟಿದ್ದೀವಿ.
ಇದನ್ನ ನೋಡಿ ತುಂಬ ವರ್ಷ ಆಗೋಗ್ಬಿಟ್ಟಿತ್ತು ಇದ್ರಲ್ಲಿ ಪಾನಿಪುರಿ ಕೊಡೋದು. ಹ್ಞೂ.
ನಮ್ಮ ಗ್ರಾಹಕರು ಯಾಕಂತ ಕೇಳಿಲ್ಲ. ಈ ಪ್ಲೇಟಲ್ಲಿ ಕೊಡೋ ಉದ್ದೇಶ ಏನು ಅಂದರೆ, ಈ ಪ್ಲೇಟು ಇದು ಇದ್ರ ಕೋಟ್, ಇದು ಎಂಥದ್ದು ಪಿಂಗಾಣಿ ಕೋಟು.
ಪಿಂಗಾಣಿ ಕೊಟ್ಟು. ಹಾಂ,
ಇದರಲ್ಲಿ ಜೀವಾಣುಗಳು ಏನಾದ್ರು ಇದ್ದರೂ ಕೂಡ ನೀರಿಗೆ ಹಾಕಿದರೆ ಜಾರಿ ಹೋಗ್ತವೆ, ಕಚ್ಚಿ ಹಿಡಿಯಲ್ಲ. ಇದನ್ನು ಕಾಕಾ ಹೋಟ್ಲಲ್ಲಿ ಇಂಥಲ್ಲೆಲ್ಲ ಗ್ಲಾಸಲ್ಲಿ ಪಿಂಗಾಣಿಯಲ್ಲಿ ಯಾಕೆ ಕೊಡೋರು ಅಂದರೆ, ನೀರು ಕಡಿಮೆ ಇದ್ದಾಗ, ಸ್ವಲ್ಪ ಅನಿವಾರ್ಯ ಇದ್ದಾಗ ಸ್ವಲ್ಪ ನೀರು ಹಿಂಗೆ ಅಜ್ಜಿ ಇದು ಮಾಡಿದ್ರು ಕೂಡ ನೀಟ್ನೆಸ್ ಆಗಿ ಆ ಜೀವಾಣುಗಳು ವಾಶ್ ಮಾಡೋಕ್ಕೂ ಈಸಿ ಆಗುತ್ತೆ, ಜೀವಾಣುಗಳು ಹಿಡಿಯಲ್ಲ, ಇದರಲ್ಲಿ ಜಾರುತ್ತೆ, ಕನ್ನಡಿ ಇದ್ದಂಗೆ ಇರುತ್ತೆ.
ಹೌದೌದು. ಇದನ್ನು ವಾಶ್ ಮಾಡೋಕೆ ತುಂಬ ಶ್ರಮ ಬೇಕಾಗಿಲ್ಲ ಅಂತ. ಹ್ಞೂ, ಹೌದೌದು, ನಿಜ.
ನೋಡಿ ಸರ್, ನಮ್ಮಲ್ಲೆಲ್ಲ ಸ್ಪೂನ್ಗಳು ಯಾಕೆ ಡಿ ಡಿಲಕ್ಸ್ ಯಾಕಾಯಿತು ಅಂದರೆ, ನಾವು ಸ್ಟಾರ್ಟಿಂಗಿಂದನೂ ಮೊದಲಿಂದನೂ ಈ ಥರ ಸ್ಪೂನನ್ನು ತೊಳೆದು ಸೋಪಿನ ನೀರಲ್ಲಿ ತೊಳೆದು ಬಿಟ್ಟು ಈ ಥರ ವಾಶ್ ಮಾಡಿ ಮತ್ತು ಒಣ ಹಾಕ್ತೀವಿ.
ಹ್ಞೂ. ಯಾ,
ಒಣ ಹಾಕಿದ್ದು ಮಾಡೋದು ನೋಡಿ ಸರ್, ಎಲ್ಲ ಬೆಳಗ್ಗಿಂದ ಹಿಡಿದು ಸಂಜೆ ತನಕ ಒಣಗ್ತವೆ, ನೀರಿನ ಅಂಶ ಇರಲ್ಲ, ಇದೆಲ್ಲ ಫುಲ್ಲು ಕ್ಲಿಯರಾಗಿ ನೀರಲ್ಲಿ ಒಣಗಿರ್ತವೆ.
ನೋಡಿದ್ವಿ ನೋಡಿದ್ವಿ, ತುಂಬ ಚೆನ್ನಾಗಿ ತೋರಿಸಿದ್ದೀರಾ. ಹಾಂ, ಓಕೆ. ಹ್ಞೂ, ಓಕೆ
ಆಮೇಲೆ ಇದನ್ನ ಉಪಯೋಗಿಸ್ತೇವೆ. ಇಲ್ಲಿ ನೋಡಿ ಸರ್, ಈ ಥರ ಎಲ್ಲ ನೀರಿನ ಅಂಶದಲ್ಲಿ ಒಂದು ಹನಿ ನೀರಿರಬಾರ್ದು.
ಓಕೆ.
ಈ ರೀತಿ ನಾವು ಮಾಡಬೇಕು.
ಹ್ಞೂ ಹ್ಞೂ.
ಇದು ನೀಟ್ನೆಸ್ಸು, ಕ್ಲೀನ್ ಮಾಡೋದು ಈ ರೀತಿಯಲ್ಲಿರುತ್ತೆ.
ಸರ್, ಬಿ ಬಿ ಎ ಮಾಡಿಕೊಂಡು ಒಂದು ಟೈಮಲ್ಲಿ ಬಾಡಿ ಬಿಲ್ಡಿಂಗಲ್ಲಿ ನ್ಯಾಷನಲ್ಸಿಗೆಲ್ಲ ಕಾಂಪಿಟೇಟ್ ಮಾಡಿ ಅಪ್ಪ ಮಾಡ್ತಿರೋ ಕೆಲಸಕ್ಕೆ ಜೊತೆಗೆ ನಿಂತ್ಕೊಳಕ್ಕೆ ಇವತ್ತು ತುಂಬ ಜನ ನಾಚ್ಕೋತಾರೆ. ಸೊ ನೀವು ನಿಂತ್ಕೊಳ್ಳೋಕೆ ಕಾರಣ ಏನು ಅಂತ?
ಸರ್, ನಾವು ನಿಂತ್ಕೊಳ್ಳೋ ಕಾರಣನೇ ಅಂದರೆ ನಾನು ಮಾಡಿರೋದೇ ಬಿಸ್ನೆಸ್ ಫೀಲ್ಡು. ಇದೇ ಆದರೂ ಮುಂದೆ ಆದರೂ ಕೆಲ್ಸಕ್ಕೆ ಹೋದ್ರು ಬಿಸ್ನೆಸ್ಸಿಗೆ ಬರಬೇಕು, ಇದೇ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾನು ಟ್ರೈ ಮಾಡ್ತಾ ಇರೋದಷ್ಟೇ. ಇವಾಗ ಕೆಲ್ಸಕ್ಕೆ ಹೋದರೂ ಹಂಗೆ, ಮುಂದೆ ನಾವು ಬಿಸ್ನೆಸ್ಸಿಗೆ ಬರಬೇಕು, ಆ ಕಾರಣದಿಂದ ಬಿಸ್ನೆಸ್ನ ಇಂಪ್ರೂವ್ ಮಾಡ್ತಾಯಿದ್ದೀವಿ ನಾವು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಮತ್ತೆ ಈ ಬಿಸ್ನೆಸ್ ಫೀಲ್ಡ್ನ ಮುಂದಕ್ಕೆ ಎಲ್ಲಿಗೆ ತೊಗೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ?
ಸರ್, ನಾವು ಹತ್ತನೇ ಕ್ಲಾಸ್ ಚಿಕ್ಕ ವಯಸ್ಸಿಂದನೇ ನಮ್ಮ ಅಪ್ಪ ನಮಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಇವಾಗೊಂದು ಎಂಟು ಒಂಬತ್ತು ವರ್ಷದಿಂದ ನಾನು ಇದು ಸ್ವಂತ ಒಬ್ಬನೇ ಗಾಡಿ ನಡೆಸ್ತಾ ಇದ್ದೀನಿ.